ಸೇರಿದಂತೆ ಎಲ್ಲಾ ಪ್ರದೇಶಗಳಲ್ಲಿ ಸ್ವತ್ತಿನ ಅಪರಾಧ ಪ್ರಕರಣಗಳಲ್ಲಿ ವಿರುದ್ಧ ಒಂದು ಮೋಡಸ್ ರೆಕಾರ್ಡ್ ಅಂತಂದು ಮಾಡ್ತೀವಿ ಎಂ ಒ ಕಾರ್ಡ್ ಅಂತ ಕರಿತೀವಿ ಸೊ ಆ ಎಮ್ಓ ಬಿ ಕಾರ್ಡ್ ಅಲ್ಲಿ ಅವ್ರದ್ದು ವಿವರಗಳು ಫಿಂಗರ್ ಪ್ರಿಂಟು ಮತ್ತೆ ಅವರ ಚಟುವಟಿಕೆ ಯಾರು ಅವರ ಅಸೋಸಿಯೇಟ್ಸ್ ಯಾರು ಎಲ್ಲೆಲ್ಲ ಅಫೆನ್ಸಸ್ ಮಾಡಿದ್ದಾರೆ ಮತ್ತೆ ಅವ್ರು ಯಾವ ರೀತಿ ಅಫೆನ್ಸ್ ಮಾಡ್ತಾರೆ ಅನ್ನೋದೆಲ್ಲ ವಿವರವಾದ ದಾಖಲೆಗಳು ಆ ಒಂದು ಡಾಕ್ಯುಮೆಂಟ್ ಅಲ್ಲಿ ಇರುತ್ತೆ ಜನರಲಿ ಇತ್ತೀಚಿನ ದಿನಗಳಲ್ಲಿ ಆ ಸ್ಪೆಸಿಫಿಕ್ ಒಂದು ಮೋಡಸ್ ಏನಿದೆ ಅದು ಸ್ವಲ್ಪ ಚೇಂಜ್ ಆಗಿದೆ ಎಲ್ಲರೂ ಎಲ್ಲಾ ತರದ ಅಫೆನ್ಸ್ ಮಾಡ್ತಾ ಇದ್ದಾರೆ ಮೊದಲು ಸ್ವಲ್ಪ ಒಂದು ಸಿಸ್ಟಮ್ಯಾಟಿಕ್ ಆಗಿತ್ತು ಇದ್ರಲ್ಲಿ ಮುಖ್ಯವಾಗಿ ನಮಗೆ ಅವ್ರದ್ದು ವಿವರಗಳು ಏನಿದೆ ಫಿಂಗರ್ ಪ್ರಿಂಟ್ ಇರ್ಬೋದು ಮತ್ತೆ ಬೇರೆ ಬೇರೆ ಅಫೆನ್ಸ್ ಮಾಡುವಂಥದ್ದು ಅವ್ರ ಫೋನ್ ನಂಬರ್ ಅವ್ರ ಅಸೋಸಿಯೇಟ್ಸ್ ಯಾರು ಅವ್ರ ಮನೆ ಎಲ್ಲಿ ಬರುತ್ತೆ ಯಾರಿಗೆ ಅವರು ಕತ್ತು ಮಾಲ್ ಕೊಡ್ತಾರೆ ಈ ತರದ ವಿವರಗಳು ಇರುವಂತದ್ದು ಇದರಲ್ಲಿ ನಮ್ಮಲ್ಲಿ ಸ್ಥಳೀಯ ಮತ್ತು ಪರಸ್ಥಳೀಯ ಅಂತ ಎರಡು ಕೆಟಗರಿ ಇರ್ತಾರೆ ಸ್ಥಳೀಯ ಅಂದ್ರೆ ಸ್ಥಳೀಯವಾಗಿ ಇತ್ಕೊಂಡು ಸ್ಥಳೀಯವಾಗಿ ಅಫೆನ್ಸ್ ಮಾಡುವಂಥವ್ರು ಇದು ಸಾವಿರದ ಏಳ್ನೂರಷ್ಟು ನಮ್ಮಲ್ಲಿ ಇದೆ ಮತ್ತೆ ಪರಸ್ಥಳೀಯ ಅಂತ ಇರ್ತಾರೆ ಅಂದ್ರೆ ಹೊರಗಡೆ ಅವರು ಬೆಂಗಳೂರು ಮೈಸೂರು ಈ ಕಡೆ ಗುಲ್ಬರ್ಗ ಔಟ್ಸೈಡ್ ದಿ ಸ್ಟೇಟ್ ಬಂದಿರೋರೆಲ್ಲ ಒಟ್ಟು ಅವ್ರದ್ದು ಒಂದು ಸಾವಿರದ ಒಂಬೈನೂರು ಸುಮಾರು ಮೂರ್ ಸಾವಿರದ ಆರ್ನೂರು ಎಮ್ ಒ ಕಾರ್ಡ್ಗಳು ನಮ್ಮಲ್ಲಿ ಇದಾವೆ ಅದರಲ್ಲಿ ಕೆಲವು ಬಹಳ ವರ್ಷಗಳ ಹಿಂದೆ ಓಪನ್ ಮಾಡಿರೋದ್ರಿಂದ ಅವನ್ನ ಕ್ಲೋಸ್ ಮಾಡೋ ಅವಶ್ಯಕತೆ ಕೂಡ ಇದೆ ಅದ್ರ ಜೊತೆಗೆ ಈ ಸ್ಥಳೀಯ ಎಮ್ ಒ ಬಿ ಕಾರ್ಡ್ಗಳನ್ನ ಪರಿಶೀಲನೆ ಮಾಡಬೇಕು ಕಾರ್ಡ್ ಹೋಲ್ಡರ್ಸ್ ಐಡೆಂಟಿಫೈ ಮಾಡಬೇಕು ಆಕ್ಟಿವಿಟಿ ವೆರಿಫೈ ಮಾಡಬೇಕು ಎಮ್ ಕಾರ್ಡ್ ಅಪ್ಡೇಟ್ ಮಾಡ್ಕೋಬೇಕು ಬಿದ್ದರೆ ಮುಂಜಾಗ್ರತಾ ಕ್ರಮವಾಗಿ ವಿವಿಧ ಪ್ರಕರಣಗಳನ್ನ ದಾಖಲು ಮಾಡಬೇಕು ಮತ್ತೆ ಯಾರು ಇರ್ತಾರೆ ಮತ್ತೆ ರೀಸೆಂಟ್ ಪಾಸ್ಟ್ ಅಲ್ಲಿ ಅಫೆನ್ಸಸ್ ಮಾಡಿರುವಂತವ್ರು ಇದಾರೆ ಅಂತವ್ರ ವಿರುದ್ಧ ಗಡಿಪಾರ ಆಗ್ಲಿ ಅಥವಾ ತುಂಬಾ ಸೀರಿಯಸ್ ಅಫೆನ್ಸಸ್ ಇದ್ದಾಗ ಗುಂಡ್ ಆಕ್ಟ್ ಕೂಡ ಹಾಕ್ಲಿಕ್ಕೆ ನಮಗೆ ಪ್ರಾವಿಷನ್ ಇದೆ ಈ ಎಲ್ಲಾ ರೀತಿನಲ್ಲಿ ಕಳೆದ ಸುಮಾರು ದಿನಗಳಿಂದ ಒಂದು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ರು ನಿನ್ನೆ ರಾತ್ರಿಯಿಂದ ಈ ಎಂ ಒ ಕಾರ್ಡ್ ಹೋಲ್ಡರ್ಸ್ ಏನಿದ್ರು ಅವ್ರನ್ನ ತಗೊಂಡು ಅವ್ರನ್ನ ವಿಚಾರಣೆ ಒಳಪಡಿಸುವಂತದ್ದು ಅವ್ರ ಮೊಬೈಲ್ಗಳು ಇರಬಹುದು ಅವ್ರ ಗಾಡಿಗಳು ಅವ್ರ ಅವ್ರ ಜೊತೆ ಯಾರು ಇರ್ತಾರೆ ಅವ್ರ ಪ್ರೆಸೆಂಟ್ ಆಕ್ಟಿವಿಟಿ ಏನಿದೆ ಇವಾಗ ಸದ್ಯಕ್ಕೆ ಏನ್ ಕೆಲಸ ಮಾಡ್ತಿದ್ದಾರೆ ಇದೆಲ್ಲ ಡೀಟೇಲ್ಸ್ ಅನ್ನ ತಗೊಂಡು ಎಂ ಒ ಕಾರ್ಡ್ ಅಪ್ಡೇಟ್ ಮಾಡುವಂಥದ್ದು ಮತ್ತೆ ಒಂದು ಪ್ರಿವೆಂಟಿವ್ ಕೇಸ್ ಮಾಡುವಂತಹ ಎರಡು ಪ್ರಕ್ರಿಯೆಗಳು ಅವ್ರ ಮೊಬೈಲ್ ಗಾಡಿಗಳನ್ನ ವೆರಿಫೈ ಮಾಡುವಂತಹ ಪ್ರಕ್ರಿಯೆ ಇವತ್ತು ನಡೆಸಲಾಗುತ್ತೆ ಸೊ ಸುಮಾರು ಒಂಬೈನೂರ ಮೂವತ್ತಕ್ಕೂ ಹೆಚ್ಚು ಜನ ಎಂ ಒ ಕಾರ್ಡ್ ಹೋಲ್ಡರ್ಸ್ ಇವತ್ತು ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಿಂದ ಬಂದಿದ್ರು ಸಾಕಷ್ಟು ಜನ ಔಟ್ಸೈಡ್ ದಿ ಹೆಡ್ ಕ್ವಾರ್ಟರ್ ಇದ್ದಾರೆ ಅನ್ನುವಂಥದ್ದು ಸುಮಾರು ಜನ ಜೇಸಿಲ್ ಇದಾರೆ ಮುಖ್ಯವಾಗಿ ರಾಬರಿ ಡಕಾಟಿ ಅಂತ ಪ್ರಕರಣಗಳಲ್ಲಿ ಜುಡಿಷಿಯಲ್ ಕಸ್ಟಡಿ ಇದ್ದಾರೆ ಅಂತ ಸುಮಾರು ಎಪ್ಪತ್ತು ಜನ ಆರೋಪಿಗಳು ಜುಡಿಶಿಯಲ್ ಕಸ್ಟಡಿರುವಂತ ಮಾಹಿತಿ ಇದೆ ಇನ್ನು ಉಳಿದಂತವರು ಏನಿದ್ದಾರೆ ಅವ್ರದ್ದು ಓ ಅಂತ ಕರಿತೀವಿ ಅಂದ್ರೆ ಔಟ್ ಆಫ್ ವ್ಯೂ ಅಂತ ಸತ್ಯಕ್ಕೆ ಲೋಕಲ್ಲಿ ಕಂಡು ಬಂದಿಲ್ಲ ಅನ್ನುವಂಥದ್ದು ಅದು ಸಾಧ್ಯ ಇಲ್ಲ ಯಾಕಂದ್ರೆ ಅವ್ರದ್ದು ಮೂಲ ಇಲ್ಲಿರೋ ಆಗಿರೋದ್ರಿಂದ ಬರ್ತಾ ಹೋಗ್ತಾ ಇರ್ತಾರೆ ಬಟ್ ಬರ್ತಾ ಹೋಗ್ತಾ ಇರೋದ್ ಎಲ್ಲ ಒಂದ್ ಕಡೆ ಟ್ರ್ಯಾಕ್ ಮಾಡೋದ್ರಲ್ಲಿ ಸ್ವಲ್ಪ ಆ ನಿರ್ಲಕ್ಷ್ಯ ಆಗಿರಬಹುದು ಮತ್ತೆ ಕೆಲವರು ಬಂದಿಲ್ಲದೂ ಕೂಡ ಇರಬಹುದು ಒಟ್ಟಾರೆಯಾಗಿ ಇತ್ತೀಚಿನ ದಿನಗಳನ್ನ ಏನು ಪ್ರಾಪರ್ಟಿ ಅಫೆನ್ಸರ್ ಜಾಸ್ತಿ ಆಗಿತ್ತು ಅದ್ರ ಹಿನ್ನೆಲೆಯಲ್ಲಿ ಒಂದು ಒ ಪೆರೇಡ್ ಅನ್ನ ಮಾಡಲಾಗಿದೆ ಇದೊಂದು ಸಿಂಬಾಲಿಕ್ ಪೆರೇಡ್ ಅಂದ್ರೆ ನಾವು ಎಲ್ಲರಿಗೂ ಎಲ್ಲ ಅಧಿಕಾರಿಗಳಿಗೂ ಒಂದು ಟಾಣೆಯಲ್ಲಿ ಇರುವಂತಹ ಅಧಿಕಾರಿಗಳು ಇನ್ನೊಂದು ಠಾಣೆಯಲ್ಲಿ ಎಂಒ ಬಿ ಕಾರ್ಡ್ ಹೋಲ್ಡರ್ಗಳು ಗಳು ಸ್ವಲ್ಪ ಪರಸ್ಪರ ಪರಿಚಯ ಆಗ್ಬೇಕು ಅಂತ ಇದರಲ್ಲಿ ನಮ್ಮ ಕಮಿಷನರೇಟ್ ವ್ಯಾಪ್ತಿ ಎಲ್ಲ ಅಧಿಕಾರಿಗಳು ಅಷ್ಟೇ ಕ್ರೈಮ್ ಸಿಬ್ಬಂದಿಗಳು ಕೂಡ ಬಂದಿದ್ದಾರೆ ಅವರು ಕೂಡ ಪ್ರತಿ ಸ್ಟೇಷನ್ ಇಂಪಾರ್ಟೆಂಟ್ ಅಫೆಂಡರ್ಸ್ ಇದ್ದಾರೆ ಅವ್ರ ಬಗ್ಗೆ ಎಲ್ಲ ಮುಖ ಪರಿಚಯ ಮಾಡ್ಕೊಳುವಂಥದ್ದು ಮತ್ತೆ ಡೀಟೇಲ್ಸ್ ಎಲ್ಲ ಮಾಡ್ತಾ ಇದ್ದಾರೆ ಮುಂದುವರೆದು ಇವಾಗ ಇಂಡಿವಿಜುವಲಿ ಪ್ರತಿಯೊಬ್ಬರು ತಪಾಸಣೆಗಳು ಪಡಿಸ್ಲಾಗುತ್ತೆ ಮತ್ತೆ ವಿಚಾರಣೆಗಳು ಪಡಿಸಲಾಗುತ್ತೆ ಅವರ ಚಟುವಟಿಕೆ ಏನಿದೆ ಮತ್ತೆ ಅವ್ರದೇ ರೀತಿಯ ಕೃತ್ಯಗಳನ್ನ ಎಸುತ್ತಾ ಇರುವಂತ ಬೇರೆ ಅಫೆಂಡರ್ಸ್ ಯಾರಿದ್ದಾರೆ ಯಾಕಂದ್ರೆ ಇವಾಗ ನಾನ್ ಮಾಡ್ತಿಲ್ಲ ಸರ್ ಅಂತ ಹೇಳ್ತಾರೆ ನೀನ್ ಮಾಡ್ತಿಲ್ಲ ಅಂದ್ರೆ ಯಾರು ಮಾಡ್ತಿದ್ದಾರೆ ಅಂತಂದಾಗ ಕೆಲವೊಂದು ಮಾಹಿತಿಯನ್ನು ಕೊಡುವಂಥದ್ದು ಇರುತ್ತೆ ಆ ಯಾರ ಹೆಸರು ಕೊಟ್ಟ ತಕ್ಷಣ ಅದು ಫೈನಲ್ ಅಂತಲ್ಲ ಅದನ್ನು ಕೂಡ ವೆರಿಫೈ ಮಾಡುವಂತ ಕೆಲಸ ಮಾಡಿ ಒಟ್ಟಾರೆಯಾಗಿ ಆ ಸ್ವತ್ತಿನ ಅಪರಾಧ ಪ್ರಕರಣಗಳು ಅದನ್ನ ಕಡಿಮೆ ಮಾಡಬೇಕು ಮತ್ತೆ ಹೆಚ್ಚು ಹೆಚ್ಚು ಪತ್ತೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಚಟ್ ಕಾರ್ಯಾಚರಣೆ ಮಾಡಲಾಗಿದೆ ಸುಮಾರು ಒಂಬೈನೂರ ಮೂವತ್ತಂದ್ರೆ ಪ್ರತಿ ಸ್ಟೇಷನ್ ಅಲ್ಲಿ ಅವರೇಜ್ ಒಂದು ನಲವತ್ತರಿಂದ ತಗೊಂಡಿದ್ದಾರೆ ಸ್ಥಳೀಯವಾಗಿ ನಮ್ಮಲ್ಲಿರುವಂತಹ ಸಾವಿರದ ಆರ್ನೂರಲ್ಲಿ ಕರ್ಕೊಂಡಿದ್ದಾರೆ ಇಟ್ಸ್ ವೆರಿ ಗುಡ್ ನಂಬರ್ ಬಟ್ ಸ್ಟಿಲ್ ಎವ್ರಿ ಪರ್ಸನ್ ಇಸ್ ಟು ಬಿ ಬಿಟ್ರ್ಯಾಕ್ಟ್ ಸರ್ ಈಗ ನಾವು ನಲವತ್ತೈದು ಮೊನ್ನೆ ಗಡಿಪಾರ್ ಮಾಡಿದ್ವಿ ಅದರಲ್ಲಿ ರಾಬರಿ ಮತ್ತೆ ಡೆಕಾಯಿಟಿ ಮತ್ತೆ ರೂಢಿಗತ ಮನೆಗಳ ಪ್ರಕರಣ ಮಾಡಿದ್ ಮಾಡಿರೋ ಸೊ ಒಟ್ಟು ಏಳು ಜನ ಇದ್ರು ಸೊ ಅದನ್ನ ಹೆಚ್ಚುವರಿಯಾಗಿ ಇವತ್ತು ನಾನೇ ಗಮನಿಸಿದಾಗ ಇತ್ತು ಒಂದು ಇಬ್ಬರು ಮೂರು ಜನ ನನ್ನ ಗಮನಕ್ಕೆ ಬಂತು ಠಾಣೆಗಳಲ್ಲಿ ಪ್ರತಿ ಠಾಣಾಧಿಕಾರಿ ನಮ್ಮಲ್ಲಾಗಿರೋ ಅಫೆನ್ಸಸ್ ಅಷ್ಟೇ ಅಲ್ಲ ಹೊರಗಡೆ ಎಷ್ಟು ಅಫೆನ್ಸ್ ಆಗಿದೆ ಬೇರೆ ಬೇರೆ ಸ್ಟೇಷನ್ ಎಷ್ಟು ಅಫೆನ್ಸ್ ಆಗಿರುತ್ತೆ ಕೆಲವು ಸರಿ ಏನಾಗುತ್ತೆ ಇವ್ರು ಹೆಸರುಗಳು ಐಡಿಯಾ ಡೀಟೇಲ್ಸ್ ಬೇರೆ ಬೇರೆ ಕೊಟ್ಟಿರ್ತಾರೆ ಹಂಗಾಗಿ ಸ್ವಲ್ಪ ಅವ್ರ ಚಟುವಟಿಕೆ ಎಲ್ಲಾ ವಾಚ್ ಮಾಡಿ ಇಂಟ್ರಗೇಷನ್ ಮಾಡೋದ್ರ ಸಂದರ್ಭದಲ್ಲಿ ಯಾರ್ಯಾರು ಹ್ಯಾಬಿಟ್ ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಬಹಳಷ್ಟು ಕೇಸಸ್ ಇದೆ ರೀಸೆಂಟ್ ಪಾಸ್ಟ್ ಅಲ್ಲಿ ನಮಗೆ ಕಾಜಾ ಆಫ್ ಆಕ್ಷನ್ ಸಿಗೋ ರೀತಿ ಆಕ್ಟಿವ್ ಆಗಿರುವಂಥದ್ದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಕೇಸಸ್ ಇದ್ದು ಅವ್ರದ್ದು ಚಟುವಟಿಕೆ ಆಕ್ಟಿವ್ ಆಗಿದ್ದಾರೆ ಮತ್ತೆ ಅದರಿಂದ ಪಬ್ಲಿಕ್ ಆರ್ಡರ್ ಮತ್ತೆ ಪಬ್ಲಿಕ್ ಪೀಸ್ಗೆ ತೊಂದರೆ ಇದೆ ಆ ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ತೊಂದರೆ ಇದೆ ಅನ್ನೋದನ್ನ ಗಡಿಪಾರ ಮಾಡ್ಲಿಕ್ಕೆ ಪ್ರೊಫೆಸರ್ ಕೊಡ್ತೀನಿ ನಾನು ಸೂಚನೆ ಕೊಡ್ತೀನಿ

ಕ್ಲೋಸ್ ಮಾಡ್ಲಿಕ್ಕೆ ಸೂಚನೆ ಕೊಟ್ಟಿದ್ವಿ ಇದ್ರಲ್ಲಿ ಕೆಲವು ಜನ್ಯುವನ್ ಕೇಸಸ್ ಕೂಡ ಅನ್ನಿಸ್ತಾ ಇದೆ ಅದು ಒಬ್ಬ ವ್ಯಕ್ತಿ ಸುಮಾರು ಇಪ್ಪತ್ತೈದು ವರ್ಷಕ್ಕಿಂತ ಇಂಚೆ ಓಪನ್ ಆಗಿದ್ದು ಮತ್ತೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಕೇಸ್ ಕ್ಲೋಸ್ ಆಗಿದೆ ಮತ್ತೆ ಮೊಮ್ಮಕ್ಕಳು ಮಕ್ಕಳೆಲ್ಲ ಇದ್ದಾರೆ ಸರ್ ನನ್ನ ಕ್ಲೋಸ್ ಮಾಡಿ ಅಂತ ರಿಕ್ವೆಸ್ಟ್